ಪೋಸ್ಟ್ಪೋನ್ ಪೋಸ್ಟ್ಪೋನ್ ಅಂತ ಮಾಡಕ್ಕಾಗಲ್ಲ. ಯಾರು ಆಸಕ್ತರಿದ್ದೀರಿ ಅವ್ರು ಒಳಗಡೆ ಹೋಗ್ಬೇಕು. ಯಾವುದೇ ರೀತಿಯಲ್ಲೂ ಏನೂ ಇಲ್ಲ. ಅರ್ಧ ಗಂಟೆ ಅರ್ಧ ಗಂಟೆ ಹೆಚ್ಚಿಗೆ ಸಮಯ ಕೊಡುತ್ತೆ. ಎಷ್ಟು ಸಮಯ ಹೆಚ್ಚಾಗಿದೆ ಅಷ್ಟು ಎಲ್ಲರೂ ಸಹ ಒಳಗಡೆ ಹೋಗ್ಬೇಕು. ಹೆಚ್ಚಿಗೆ ಈಗ ಎಷ್ಟು ಹೆಚ್ಚಿಗೆ ಹೋಗಿದೆ ಅಷ್ಟು ಕೊಡುತ್ತೆ. ಹೆಚ್ಚಿಗೆ ಹೆಚ್ಚಿಗೆ ಕೊಡ್ತೀವಿ. ಏ ಕೊಡ್ತೀವಪ್ಪ, ನಾವು ಕೊಡ್ತೀವಿ. ಹೆಚ್ಚಿಗೆ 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 ಸಮಯವನ್ನ ಕೊಡ್ತೀವಿ.
ಪೇಪರ್ ಬರಬೇಕು ಸೀಟು. ಆ ಕೇವಲ ಹನ್ನೆರಡು ಬಂದಿದೆ. ಒಂದು ಬಂಡಲಲ್ಲಿ ಹನ್ನೆರಡು ಬಂದಿದೆ. ಹನ್ನೆರಡು ಜನ ಕುಂತಿದ್ದಾರೆ, ಹನ್ನೆರಡು ಜನ ಹಾಗೆ ಕುಂತಿದ್ದೀವಿ. ಸುಮಾರು ಇಪ್ಪತ್ತು ನಿಮಿಷ ವೇಟ್ ಮಾಡ್ತೀವಿ, ಕ್ವಶನ್ ಪೇಪರ್ ಬಂದಿಲ್ಲ. ತಹಸೀಲ್ದಾರ್ ಬಂದು ಏನ್ ಮಾಡ್ತಾರೆ, ವೆರಿಫೈಡ್ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವಾಗ ವೆರಿಫೈಡ್ ಮಾಡ್ತಾರೆ? ಆಲ್ರೆಡಿ ಹನ್ನೆರಡು ಜನ ಎಕ್ಸಾಮ್ ಬರೀತಾ ಇದ್ದಾರೆ. ನಾವಿನ್ನ ಹನ್ನೆರಡು ಜನ ಏನ್ ಮಾಡ್ಬೇಕು? ನಾವು ಸುಮಾರು ಮೂರು ವರ್ಷದಿಂದ ಹೋಗ್ತೀನಿ. ನಾನು ಧಾರವಾಡದಿಂದ ಬಂದಿದ್ದೀನಿ. ನಿನ್ನೆ ರಾಯಚೂರಲ್ಲಿ
ರಾಯಚೂರು ಎಕ್ಸಾಮ್.
ಗೌರ್ಮೆಂಟ್ ಅಸಿಸ್ಟೆಂಟ್ ಪ್ರೊಫೆಸರ್ ಅಂದ್ರೆ ಗೈಡ್ಲೈನ್ಸ್ ಬೇಡವಾ? ಯು ಜಿ ಸಿ ಸ್ಕೇಲ್ ಅಂತಾರೆ, ಇವ್ರಿಗೆ ಗೈಡ್ಲೈನ್ಸ್ ಬೇಡವಾ? ಗೈಡ್ಲೈನ್ಸ್ ಕೊಡೋದು, ಕಾಮನ್ ಸೆನ್ಸ್ ಇಲ್ವಾ ಇವರಿಗೆ? ಪ್ರತಿಯೊಂದು ಎಕ್ಸಾಮ್ ನಲ್ಲಿ ಹೀಗೆ ಮಾಡ್ತಾರೆ. ವಿದ್ಯಾರ್ಥಿ ಭವಿಷ್ಯ ಅಂತ ಆಟ ಆಡ್ತಾ ಇದ್ದಾರೆ ಇವರು. ಧಾರವಾಡದಿಂದ ಬಂದಿದ್ದೀನಿ. ನನ್ನ ಹೆಸರು ಬಾಬು ಪಟ್ಟಣ್. ನಾನು ಧಾರವಾಡದಿಂದ.
ಬ್ರದರ್, ಸುತ್ತಾಡಿ ಮಾತಾಡ್ಕತ್ತ.
K P S C guidelines, ಈ ಗೌರ್ಮೆಂಟ್ ಪ್ರಥಮ ದರ್ಜೆ ಕಾಲೇಜ್ನವರಿಗೆ ಗೈಡ್ಲೈನ್ಸ್ ಇಲ್ಲ. ಅರ್ಧ ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಅರ್ಧ ಜನಕ್ಕೆ ಆನ್ಸರ್ ಶೀಟ್ ಕೊಟ್ಟಿದ್ದಾರೆ, ಅರ್ಧ ಜನ ಹಾಗೆ ಕೂತಿದ್ದಾರೆ. ಸುಮಾರು ನಲ್ವತ್ತು ಬ್ಲಾಕ್ ಇದಾವೆ. ನಲ್ವತ್ತು ಬ್ಲಾಕ್ ಅಲ್ಲಿ ಒಂದೊಂದು ಬ್ಲಾಕ್ ಇದೆ, ಒಂದೊಂದು ಸೆಟ್ ಕ್ವಶನ್ ಪೇಪರ್ ಮಾತ್ರ ಕೊಟ್ಟಿದ್ದಾರೆ. ಅಂದ್ರೆ ಹನ್ನೆರಡು ಮಾತ್ರ ಕೊಟ್ಟಿದ್ದಾರೆ, ಇನ್ನು ಹನ್ನೆರಡು ಕೊಟ್ಟಿಲ್ಲ. ಹನ್ನೆರಡು ಜನ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಇನ್ನು ಹನ್ನೆರಡು ಜನ ಹಾಗೆ ಕುಂತಿದ್ದಾರೆ. ಕೇವಲ ಹತ್ತು ರೂಮಿಗೆ ಮಾತ್ರ ಕ್ವಶನ್ ಪೇಪರ್ ಅರ್ಧ ಬಂದಿದೆ. ಇನ್ನು more than eighty percent question paper ಬಂದಿಲ್ಲ. ಅವ್ರಿಗೆ ಕೇಳಿದ್ರೆ ಏನಂತಾರೆ, ನಾವು ತರ್ತೀವಿ, ವೆರಿಫೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಮತ್ತೆ ತಹಸೀಲ್ದಾರ್ ಬಂದು ನಮ್ಗೆ ಅವಾಜ್ ಆಗ್ತಾ ಇದಾರೆ. ಆಮೇಲೆ ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಲ್ಲ, ವೆರಿಫೈಡ್ ಮಾಡ್ತೀವಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಏನ್ ಮಾಡ್ತಾರೆ? ಟೈಮ್ ಹೇಳ್ತದೆ ಹತ್ತು ಮುಕ್ಕಾಲು, ಇವಾಗ ಹತ್ತು ಮುಕ್ಕಾಲು, ಹತ್ತುವರೆ ಆಗ್ತಾ ಇದೆ.
ಸಾವಿರಾರು ವಿದ್ಯಾರ್ಥಿಗಳ.
ಭವಿಷ್ಯ ಸ- ಏ ಇದು ಇಲ್ಲಿ ಸ- ಸ- ಕರ್ಸ್ ಕರ್ಸ್ ಕರ್ಸ್. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇದೆ ಇದು. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇದೆ ಇದು. ವಿಡಿಯೋ ಮಾಡಪ್ಪ, ವಿಡಿಯೋ. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇದೆ ಇದು. ಸಾವಿರಾರು ಅಭ್ಯರ್ಥಿ ಒಂದ್ ನಿಮಿಷ ಇರು. ಸಮರ್ಥನೆ ಯಾರ ಯಾರನ್ನು ಸಮರ್ಥನೆ ಮಾಡುವ ಯಾರನ್ನು ಸಮರ್ಥನೆ ಮಾಡುವ ಪ್ರಶ್ನೆ ಇಲ್ಲ. ಒಂದೇ ನಿಮಿಷ,
ಪೊಲೀಸ್ ಓಡಿಸ್ಕೊಂಡ್ಬರ್ತೀವಿ ಕೆ ಪಿ ಎಸ್ ಮುಂದೆ ಸ್ಟ್ರೈಕ್ ಮಾಡ್ಕೊಂಡು. ನಮ್ಗೆ ರೂಲ್ಸ್ ಗೊತ್ತಿಲ್ವಾ? ಕೆ ಪಿ ಎಸ್ ಇದು ನಿಮ್ಗೆ ಯಾರಿಗೂ ಕರೆಕ್ಟ್ ಗೈಡ್ಲೈನ್ಸ್ ಕೊಟ್ಟಿಲ್ಲ.
ಒಂದೇ ನಿಮಿಷ,
According to they will not give the guidelines. ನಿಮಗೆ ಗೈಡ್ಲೈನ್ಸ್ ಗೊತ್ತಿಲ್ಲ ಸರ್.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಒಂದು ಹತ್ತು ರೂಮ್ ಇದೆ ಆ ಕಡೆ, ರೂಮ್ ನಂಬರ್ ಇಪ್ಪತ್ತರಿಂದ.
ಐದು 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 ನಿಮಿಷ, ಐದು ನಿಮಿಷ ಸಮಯಾವಕಾಶ ಇದೆ. ಒಳಗಡೆ ಹೋಗಿ ಪರಿಹಾರ ಬರೀಬಹುದು.
ನೀವು ಓದಿದ್ರೆ ಆ ಸ್ಥಾನಕ್ಕೆ ಇರ್ತೀರ. ನಿಮ್ಮನ್ನ ಅರ್ಥ ಮಾಡ್ಕೋಬೇಕು ಸರ್. ನಮ್ಮ ಜೀವನ ಏನಂತ ಬಸ್ ರೋಡಲ್ಲಿ ಮಲ್ಕೊಂಡ್ ಬಂದ್ವಿ.